ದೇವರು, ಧರ್ಮ ಎಲ್ಲವೂ ಬೇಕು. ಆದ್ರೆ ದೇವರ ಹೆಸರಿನಲ್ಲಿ ನಡೆಯುವಂತಹ ಮಾರ್ಕೆಟ್ ಸರ್ಕ್ ಆಗ್ಬಾರ್ದು, ಇನ್ನೊಬ್ಬರ ಮನಸ್ಸಿಗೆ ನೋವಾಗಬಾರ್ದು, ದೇವರ ಹೆಸರು ಹೇಳಿಕೊಂಡು ಮಾಡಬಾರದನ್ನು ಮಾಡಬಾರ್ದು. ಮನುಷ್ಯನಿಗೆ ಮೋಸ ಮಾಡುವಂತಹ ದೇವರು, ಅನ್ಯಾಯ ಮಾಡುವಂತಹ ದೇವರು ದೇವರೇ ಅಲ್ಲ ಅವ. ಆ ದೇವರು ನಮಗೆ ಬೇಕೇ ಆಗಿಲ್ಲ. ಸ್ನೇಹಿತರೆ, ದೇವರ ಮುಂದೆ ನಡೀತಕ್ಕಂಥ ಅನೇಕ ವಿಷವರ್ತುಲಗಳು ಇನ್ನೆಲ್ಲೂ ನಡೆಯಲ್ಲ. ಅದು ಹಲ್ಲ ಆಗಿರ್ಬೋದು, ಬುದ್ಧ ಆಗಿರ್ಬೋದು, ಆಂಜನೇಯ ಆಗಿರ್ಬೋದು. ದೇವರು ಯಾವತ್ತೂ ಮನುಷ್ಯನಿಗೆ ಮೋಸ ಮಾಡಲ್ಲ. ದೇವರ ಹೆಸರು ಹೇಳ್ಕೊಂಡು ಜನ ಮೋಸ ಮಾಡ್ತಾರೆ. ಹೇಗೆ ಮೋಸ ಮಾಡ್ತಾರೆ ಒಂದೊಂದಾಗಿ ಪ್ರಾಕ್ಟಿಕಲ್ ನಿಮ್ಮ ಮುಂದೆ ಇಡ್ತೇನೆ ನೋಡಿ, ಯೋಚನೆ ಮಾಡಿ. ಕೆಲವರು ಸ್ವಾಮೀಜಿಗಳು, ಎಲ್ಲರೂ ಅಲ್ಲ, ಕೆಲವರು ಪವಾಡ ಪುರುಷರು ನಮಗೊಂದು ಬಹಳ ಬಹಳ ಶೂನ್ಯದಿಂದ ವಸ್ತುಗಳನ್ನ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾರೆ. ಇದೊಂದು ಕರ್ಚೀಪ್ ಇರುತ್ತೆ. ಈ ಕರ್ಚೀಪ್ ನಮಗೆ ತೋರಿಸ್ತಾರೆ, ನಾವು ನೋಡ್ತೀವಿ. ಖಾಲಿ ಕೈ ಇದೆ, ಈ ಬೆರಳನ್ನು ಮಡಿಸ್ತಾರೆ, ಮಡಿಸ್ಕೊತೀವಿ. ಆ ಬೆರಳುಗಳ ಮಧ್ಯಕ್ಕೆ ನಮಗೆ ಕಾಣೋ ಹಾಗೆ ಈ ಮುಂದ್ಗಡೆ ಈ ಬಟ್ಟೆಯನ್ನು ಹಾಕ್ತಾರೆ. ಬಟ್ಟೆ ಹಾಕ್ತಾ ಇರೋದು ಸತ್ಯ, ಹಾಕಿರೋದು ಸತ್ಯ, ಹಿಂಗ್ ಪಂಚ್ ಮಾಡಿರೋದು ಸತ್ಯ. ಒಂದೊಂದೇ ಬೆರಳನ್ನ ಹಿಂಗ್ ಓಪನ್ ಮಾಡ್ತಾ ಹೋಗ್ತಾರೆ, ಓಪನ್ ಮಾಡ್ತಾ ಹೋಗ್ತಾರೆ. ಅಲ್ಲಿ ಬಟ್ಟೆ ಇರಲ್ಲ. ಯಾವಾಗ ಬಟ್ಟೆ ಇರಲ್ಲ, ಇವ್ರು ಮಾಯ ಮಾಡ್ಬಿಟ್ರು ಅಂತ ಹೇಳ್ತಾರೆ. ಹೇಗೆ ಮಾಯ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ? ನಿಜವಾಗ್ಲೂ ಇವ್ರು ಮಾಯ ಮಾಡೋದಾಗಿದ್ರೆ ಮಂತ್ರವಾದಿಗಳಿಗೆ, ಸ್ವಾಮಿ ಪವಾಡ ಪುರುಷರುಗಳಿಗೆ, ನಮ್ಮ ಪಾಕಿಸ್ತಾನದ ಗಡಿಯಲ್ಲಿದ್ದಾರಲ್ಲ ಭಯೋತ್ಪಾದಕರು, ಅವ್ರನ್ನ ಮಾಯ ಮಾಡ್ಲಿ ಇವರಿಗೆ ತಾಕತ್ತಿದ್ರೆ. ನಮ್ಮ ನಿಮ್ಮ ನಡುವೆ ಇರುವ ಕಳ್ಳಕಾಕರನ್ನ ಮಾಯ ಮಾಡ್ಲಿ ಇವರಿಗೆ ತಾಕತ್ತಿದ್ರೆ. ಇದನ್ನೆಲ್ಲ ಮಾಯ ಮಾಡ್ಬೇಕಾಗಿರೋದು. ಇಲ್ಲ, ಮಾಯ ಮಾಡೋಕ್ಕಾಗಲ್ಲ. ನೋಡಿ, ನಮ್ಮ ಮನಸ್ಸು ಕೈ ಕಡೆ ಇರುತ್ತೆ, ಆ ಬೆರಳನ್ನು ಮಡಿಸ್ತಾರೆ, ನೋಡ್ತಾ ಇರುತ್ತೆ. ಆ ಬೆರಳು ಮಡಿಸ್ತಿದ್ದಂಗೆನೆ ಅದ್ರೊಳಗಡೆಯಿಂದ ಮತ್ತೆ ಬಟ್ಟೆಯನ್ನ ಹಿಂಗ್ ಓಪನ್ ಮಾಡ್ತಾರೆ. ನಾವು ಖುಷಿಯಾಗಿ ಮೂವತ್ತಾರು ಹಲ್ಲುಗಳನ್ನ ಬಿಚ್ಕೊಂಡು ನೋಡ್ತಾ ಇರ್ತೀವಿ, ನಗ್ತೀವಿ. ಆದ್ರೆ ಅದ್ ಹೇಗ್ ಬಂತು ಅಂತ ಹೇಳಿ ಪ್ರಶ್ನೆ ಮಾಡಲ್ಲ. ಪ್ರಶ್ನೆ ಮಾಡ್ಲಿಲ್ಲ, ನಾವು ಅಲ್ಲೇ ಬಿದ್ದಿರ್ತೀವಿ. ಇಲ್ಲ, ಈ ಬಟ್ಟೆ ನಿಮ್ಮ ಮುಂದೆ ಹಾಕಿ ಸತ್ಯ, ನೀವು ನೋಡ್ತಾ ಇರೋದು ಸತ್ಯ, ಹಾಕಿದ್ದಂಗೆ ಹಿಂಗ್ ಪಂಚ್ ಮಾಡಿ ತೆಗಿಯೋದು ಸತ್ಯ. ಸ್ಟೈಲಾಗಿ ತೆಗಿತಾರೆ, ಸ್ಟೈಲಾಗಿ. ನಮ್ಮ ಮನಸ್ಸು ಇಲ್ಲಿರುತ್ತೆ. ಇವತ್ತು ಸ್ಟೈಲ್ ಮಾಡೋರಿಗೆ ಬೆಲೆ. ಇದ್ದಿದ್ದನ್ನ ಇದ್ದಂಗೆ ಹೇಳಿದ್ರೆ ಎದ್ ಬಂದು ಎದೆಗೊದ್ದಂಗೆ ಅಂತ ಹೇಳ್ತಾರೆ.
ಇಲ್ಲ, ಯೋಚನೆ ಮಾಡಿ, ಅದೆಲ್ಲೂ ಹೋಗಿಲ್ಲ, ಇಲ್ಲೇ ಇದೆ, ಇಲ್ಲೇ ಇದೆ. ಇಲ್ಲಿ ಪ್ಲಾಸ್ಟಿಕ್ ಕೆಬ್ಬೆರಳೊಳಗಡೆ ಈ ಬಟ್ಟೆ ಸೇರ್ಕೊಂಡಿದೆ. ಈ ಪ್ಲಾಸ್ಟಿಕ್ ಕೆಬ್ಬೆರಳು ಇಲ್ಲಿದೆ. ತಿರುಪತಿ ತಿಮ್ಮಪ್ಪಂಗೂ ಗೊತ್ತಾಗಲ್ಲ, ಇನ್ನು ಅವನಿಗೆ ಗೊತ್ತಾಗಲ್ಲ ಅಂದ್ರೆ ನಮ್ಗೆಲ್ಲಿ ಗೊತ್ತಾಗತ್ತೆ? ಯೋಚನೆ ಮಾಡಿ. ಈ ಬಟ್ಟೆ ಪ್ಲಾಸ್ಟಿಕ್ ಕೆಬ್ಬೆರಳು ಇಲ್ಲಿದೆ, ನಮ್ಮ ಮನಸ್ಸು ಬಟ್ಟೆ ಕಡೆ ಇದೆ. ಮಕ್ಕಳೇ ಕೇಳಿಸ್ಕೊಳ್ಳಿ, ಬಟ್ಟೆ ಕಡೆ ಇರುತ್ತೆ, ನಮ್ಮ ಮನಸ್ಸನ್ನ ಈ ಕಡೆ ಡೈವರ್ಟ್ ಮಾಡ್ತಾರೆ. ಬನ್ನಿ ಊಟ ಬಿಟ್ಟು ಆಮೇಲೆ ಊಟ ಮಾಡಿರಂತೆ. ಪಾಟೀಲ್ ಸಾರ್ ಊಟ ಕೊಡಬೇಡಿ ಈಗಲೇ, ಈ ಊಟ ಕೊಡಿ. ನಮ್ಮ ಮನಸ್ಸು ಇಲ್ಲಿದೆ, ಬೆರಳನ್ನು ಮಡಿಸ್ತಾರೆ ಸತ್ಯ. ನೋಡಿ, ಇಲ್ಲಿ ಇದ್ದಾಗೆ ಗೊತ್ತಿಲ್ಲದ ರೀತಿಯಲ್ಲಿ ಪ್ಲಾಸ್ಟಿಕ್ ಬೆರಳನ್ನ ಒಳಗಡೆ ಬಿಟ್ಟಿರ್ತಾರೆ. ಗೊತ್ತಾಗಲ್ಲ, ಗೊತ್ತಾಗಲ್ಲ, ಗೊತ್ತಾಗಲ್ಲ ಅಲ್ಲ, ಗೊತ್ತ ಮಾಡ್ಕೊಳ್ಳಲ್ಲ ನಾವು. ಯಾವಾಗ ಈ ಬಟ್ಟೆ ಇಲ್ಲಿ ಹಾಕ್ತಾರೆ, ಹಿಂಗ್ ಮಾಡಿ ಸ್ಟೈಲಾಗಿ ತೆಗಿತಾರೆ ನೋಡಿ, ಸ್ಟೈಲಾಗಿ ಏನು ತೆಗ್ದಿಲ್ಲ ಅಂತ. ನಾವು ಹೀಗೇ ಗೂಬೆ ತರ ನೋಡ್ಕೊಂಡು ಇಲ್ಲೇ ಇರ್ತೀವಿ, ಇದು ಎಲ್ಲಿ ಹೋಗಿರುತ್ತೆ. ಇದನ್ನು pawada ಅಂತಾರೆ ಅವರು. ಇದು pawada ಅಲ್ಲ, ಪಕೋಡ. ಇದನ್ನು ತಿಳ್ಕೊಂಡ್ರೆ ಯಾರು ಬೇಕಾದ್ರೂ ಮಾಡ್ಬೋದು ಅಂತ.